ಮುದ್ದು ರಾಮನ ನಿಲುವು, 10ನೆಯ ಅವತಾರ, 6ನೆಯ ಪ್ರಕರಣ, ದೊಡ್ಡ ಪ್ರಕರಣ. ಕಾಯಕವೇ ಕೌಶಲವು, ಕಾಯಕವೇ ಕೌಶಲವು. <laughs> ಉಳಿದ ಚೌಪತಿಗಳು 100, ಮೂಲದಲ್ಲಿ 100 ಎಷ್ಟು ಚೌಪತಿಗಳಿದ್ದು? 181 ಚೌಪತಿಗಳಿದ್ದು. ಅರ್ಧ ಭಾಗವನ್ನು ನಿನ್ನೆ ಮುಗಿಸಿದ್ದೆ, ಇವತ್ತು ಮತ್ತೆ ಅರ್ಧ ಭಾಗ. ನಡೆವುದನೆ ನೀ ಮರೆತು ಕುಳಿತರದು ಆಯಾಸ, ಚರಣಗತಿ ಜೊತೆಗಿರಲಿ ನಿಯತಿ ವರ ಕರುಣೆ. ಸಸಿ ನೆಟ್ಟು ಎರೆ ಜಲವ ಮಳೆ ಬರವು ನಿನದಲ್ಲ, ಸತತ ಕೃಷಿ ಸಾಧನವು ಮುದ್ದು ರಮಂ. ಕಡಲ ಹಾರಿದ ಹನುಮ ಸೀತೆ ಅರಿಸಲು ಅಂದು, ಹಾರಬಲ್ಲದು ಕೋತಿ ಅಂದಿನಂತಿಂದು. ಶಕ್ತಿ ಗಳಿಸದೆ ಬರಿದೆ ಹೆಣಗಾಡಿ ಫಲವೇನು, ಸಿದ್ಧಿಯಂದರೆ ದುಡಿಮೆ ಮುದ್ದು ರಮಂ. ಆಚರಣೆಗೊಲಿಯದಿರೆ ವಚನಕ್ಕೇನಿದೆ ಅರ್ಥ, ತೇಲದಿರೆ ಮುಳುಗುವುದು ಖಚಿತವೆಂದರಿಯೋ. ನಡೆಗೆ ನುಡಿ ಎದುರಾದರಿದೆ ನೋವು ಅವಸಾನ, ವಚನವೆನೆ ಕಾಯಕವ ಮುದ್ದು ರಮಂ. ಏನಿಷ್ಟವೋ ನಿನಗೆ ಅದನ್ನೇ ನೀ, ಏನಿಷ್ಟವೋ ನಿನಗೆ ಮಾಡು ನೀ ಆ ಕೆಲಸ, ತೊಡಗಿಸುಕೊ ಸಂಪೂರ್ಣ ನೀ ಶ್ರದ್ಧೆಯಿಂದ. ಹೂಗನಸ ತಾ ಹೊತ್ತು ಮೊಳೆತು ನಲಿಯದೆ ಬೀಜ, ದುಡಿಯೋ ನೀ ನಗು ನಗುತ ಮುದ್ದು ರಮ, ದುಡಿಯೋ ನೀ ನಗು ನಗುತ ಮುದ್ದು ರಮ. ದುಡಿತ ತಾನೊದಗಿಸುವ ಫಲ ಮಾತ್ರ ಬೇಕೆನಗೆ, ಬೇಕಿಲ್ಲ ಇನಿತಮೆಗೆ ಆ ದುಡಿಮೆ ಬೆವರು. ಗಾಳಿಗೋಪುರ ಕಟ್ಟಿ ವಾಸ ಮಾಡಲು ಬಹುದೇ, ಕರೆಹಾಲ ಇದೆ ಬೆಣ್ಣೆ ಮುದ್ದು ರಮಂ. ಸಿದ್ಧಿ ಕೈಗೂಡಲಿಕ್ಕೆ ಸ್ವಪ್ನ ಕಾಣ್ಕೆಯ ಜೊತೆಗೆ ಬೇಕು ಅವಿರತ ದುಡಿಮೆ ಶ್ರದ್ಧೆಯೊಡಗೂಡಿ. ಎಲ್ಲಿ ಕಾರ್ಯ ತಪಸ್ಸೋ ವಿಜಯದುಂದುಭಿ ಅಲ್ಲಿ, ಕಾಯಕವೇ ಆನಂದ ಮುದ್ದು ರಾಮ. ಇರುವೆ ಬೆನ್ನಿನ ಮೇಲೆ ಪುಟ್ಟ ತಿನಿಸನು ಹೊತ್ತು ಸಾಗುವ ನೋಟ ಕಾಯಕದ ಮಾದರಿಯೋ. ಆಹಾಹಾ, ಸಣ್ಣ ಇರುವಿ ಒಂದು ಸಕ್ಕರೆಯ ಪುಟ್ಟ ಆ ತುಣುಕನ್ನು, ಸಕ್ಕರೆಯ ಒಂದು ಸಣ್ಣ ಇದನ್ನು ತನ್ನ ಕಚ್ಚಿಕೊಂಡು ಹೋಗ್ತಾ ಇರೋದನ್ನು ನಾವೆಲ್ಲ ನೋಡಿದ್ದೇವೆ. ಇರುವೆ ಬೆನ್ನಿನ ಮೇಲೆ ಪುಟ್ಟ ತಿನಿಸನು ಹೊತ್ತು ಸಾಗುವ ನೋಟ ಕಾಯಕದ ಮಾದರಿಯೋ. ದುಡಿವ ಮನಸ್ಸೆಲ್ಲಿದೆಯೋ ಇದೆ ಅಲ್ಲಿ ಸಂತೃಪ್ತಿ. ಓಹೋಹೋ, ಹೊರತು ಭಾರವ ಸಾಗೋ ಮುದ್ದು ರಾಮ. ಖಚಿತ ನಿಗದಿತ ವೇಳೆ ಕಾರ್ಯ ಪೂರೈಸದಿರೆ ಮೊಲ ಆಮೆಯದುರಲ್ಲಿ ಸೋತು ನಿಂತಂತೆ. ಮುಂದೂಡುವಿಕೆಯಿಂದ ನೂರಾರು ಆಪತ್ತು ಮಾಡಿ ಮುಗಿಸೋ ಬೇಗ ಮುದ್ದು ರಾಮ. ಅದ್ಭುತವಾದ ಆ ಒಂದು ಕಥೆ ಮೊಲ ಮತ್ತು ಆಮೆದು. ಕೈಕೊಂಡ ಕೆಲಸದಲ್ಲಿ ಎಷ್ಟು ಬದ್ಧನು ನೀನು, ಬುದ್ಧಿವಂತಿಕೆ ಅಷ್ಟು ನಿನ್ನ ಸಂಗಾತಿ. ಕಾಯಕದ ಬೆವರಲ್ಲಿ ಇದೆ ತೃಪ್ತಿ ಮಿಂಚು ಹನಿ, ಕಾರ್ಯ ಕೌಶಲ ಕ್ಷೇಮ ಮುದ್ದು ರಾಮ. ಕಾರ್ಯ ಯಾವುದೇ ಇರಲಿ ತಲ್ಲೀನವಾಗದಿರೆ, ಇತ್ತಲೂ ಇಲ್ಲ ಫಲ ಅತ್ತಲೂ ಇಲ್ಲ. ಹೊಗಳಿಕೆಗೆ ಬಾಯಿ ತೆರೆದು ನಿಂತರೆಲ್ಲಿದೆ ಖ್ಯಾತಿ, ನಂಬು ನಿಷ್ಕಾಮವನು, ನಂಬು ನಿಷ್ಕಾಮವನು ಮುದ್ದು ರಾಮ. ಹಾಗ ಕಾಯಕ ಮಾಡಿ ಕೇಳದಿರು ಅಡ್ಡ ಫಲ, ಪಡೆತಕ್ಕ ಪ್ರತಿಫಲವ ಮಾಡಿದಷ್ಟಕ್ಕೆ. ಅಹ, ನಿತ್ಯ ಕಾಯಕದಲ್ಲಿ ಇರಲಿ ಕೂಲಿಯ ನೇಮ, ಕಾಯಕವೇ ದೈವಿಕವೋ ಮುದ್ದು ರಾಮ. ಆತ್ಮಸಾಕ್ಷಿಗೆ ಇನಿಸು ಮೋಸ ಮಾಡದ ತೆರದಿ. ಅಹ, ಆತ್ಮಸಾಕ್ಷಿಗೆ ಇನಿತು ಮೋಸ ಮಾಡುವ ತೆರದಿ, ದುಡಿವ ಕಲೆಯನ್ನು ಸತತ ನಿನ್ನದಾಗಿಸಿಕೋ. ಎಂಥ ಅದ್ಭುತ ರೀ ಸಾಲುಗಳಿವು. ಮಾಡತಿರು ಆದಷ್ಟು ಹೊರಹಾಕು ನರ ಬಿಗಿತ, ಚಿಂತೆ ಸಾಧನೆಯಲ್ಲ, ಚಿಂತೆ ಸಾಧನೆಯಲ್ಲ ಮುದ್ದು ರಾಮ.
ದುಡಿಮೆ ಯೋಗ್ಯತೆ ಮರೆತು ಆಲಸ್ಯ ಅಪ್ಪಿದರೆ, ತಟವಟದ ನೆರಳಲ್ಲಿ ಸುಖನಿದ್ರೆಯಲ್ಲಿ ಬೆವರನ್ನ ಸುರಿಸದೆಯ ಬಯಸದಿರು ಪನ್ನೀರ. ಕರ್ಮ ಕೌಶಲ ಯೋಗ ಮುದ್ದು ರಾಮ. ಸಸಿ ನೆಡದೆ ತೆನೆಯಾಸೆ, ಕಡೆಯದೆಯ ಮೊಸರಾಸೆ, ಕೆಸರಾಗಿಸೆದೆ ಕೈಯ ಹೂ ಬೆಳೆವ ಆಸೆ. ಆಸೆ ತಪ್ಪೇನಲ್ಲ ಸೋಮಾರಿತನ ಕೇಡು, ಇರಲಿ ದುಡಿದುಣುವಾಸೆ ಮುದ್ದು ರಾಮ, ಇರಲಿ ದುಡಿದುಣುವಾಸೆ ಮುದ್ದು ರಾಮ. ನೇರಿಳೆಯ ತರುವಿನಡಿ ನಿಂತಾಸೆ ಪಟ್ಟರೆ, ಬಂದು ಬೀಳ್ವದುವೇ ಹಣ್ಣು ನಿನ್ನ ಬಾಯೊಳಗೆ. ಕೊಯ್ ಕೊಂಬೆಯ ನೇರಿ ಇದೆ ಆಗ ಫಲದ ರುಚಿ, ಬರಿ ಆಸೆ ರುಚಿ ತರದು ಮುದ್ದು ರಾಮ. ಕೋಪ ತಾಪವ ತೊರೆದು ನಗೆಯ ಹೊನಲಲಿ ತೇಲು, ಒತ್ತಡದ ಸೆಳೆತವಿದೆ ಚಟದ ಸುಳಿಯಲ್ಲಿ. ಲಾಭ ನಷ್ಟವ ನೋಡು ನೀ ಸಮತೆ ಭಾವದಲ್ಲಿ, ಕರ್ಮ ಕೌಶಲ ಯೋಗ ಮುದ್ದು ರಾಮ. ದುಡಿವ ಮತವೊಂದು ದುಡಿಯದಿಹ ಮತ ಇನ್ನೊಂದು, ಬಡವರೆಂತೋ ಅಂತೆ ಬಲ್ಲಿದರ ಗುಂಪು. ಕಾಯಕದ ನೆಲೆಯಲ್ಲಿ ಜಾತಿ ಪಂಥಗಳೇಕೆ, ದುಡಿತ ಬದುಕಿನ ಬಲುಮೇ ಮುದ್ದು ರಾಮ. ಕೆಲಸ ಯಾವುದೇ ಇರಲಿ ಪ್ರೀತಿಸಲು ಕಲಿ ಮೊದಲು. ಓಹೋ, ಕೆಲಸ ಯಾವುದೇ ಇರಲಿ ಪ್ರೀತಿಸಲು ಕಲಿ ಮೊದಲು, ಮರಿಜಿಂಕೆಯನ್ನು ತಾಯಿ ಒಲಿದು ನಿಲ್ಲುವಂತೆ. ಆಸಕ್ತಿ ಕುದುರದಿರೆ ದುಡಿಮೆಗೆಲ್ಲಿದೆ ಮೌಲ್ಯ, ಆಗು ಕಾಯಕ ಜೀವಿ, ಆಗು ಕಾಯಕ ಜೀವಿ ಮುದ್ದು ರಾಮ. ಮಂದಿ ಚಪ್ಪಾಳೆ ಬಿರುದು ಬಾವಲಿ ಮರೆತು, ದುಡಿಮೆಯಲ್ಲಿ ತೊಡಗಿದವ ನಿಜ ಕರ್ಮಯೋಗಿ. ಸ್ತುತಿ ನಿಂದೆ ವ್ಯಾಮೋಹ ಸಂಕಟಕ್ಕೆ ರಹದಾರಿ, ವಶನಾಗದಿರು ಫಲಕ್ಕೆ ಮುದ್ದು ರಾಮ. ಕರ್ಮಣ್ಯೇ ವಾಧಿಕಾರಸ್ತೆ ಮಾ ಫಲೇಶು ಕದಾಚನ. ಗೀತೆಯ ಮಹಾಶ್ಲೋಕ, ದೊಡ್ಡ ಶ್ಲೋಕ.
ಆಮೇಲೆ ಆಗದಾಗದು ಎನ್ನುತ್ತ ಕುಳಿತರದು ಆಲಸ್ಯ, ತುಟಿಯ ತೆರೆಯದೆಯೇ ಮಾತನಾಡುವೆ ಹೇಗೆ? ಮೊರೆ ಹೋಗು ಸಾಧನೆಗೆ ದೊರಕುವುದು ವಾಕ್ಸಿದ್ಧಿ, ಯತ್ನ ಜಯ ಸೋಪಾನ ಮುದ್ದು ರಾಮ. ಕಲ್ಪನೆಯ ಲೋಕದಲ್ಲಿ ವಿಹರಿಸುತ್ತಲಿರೆ ಸತತ, ಕುಂಚ ಕೈಗೆತ್ತಿ ಚಿತ್ರ ಮೂಡುವುದೆಂತು, ಲಿಪಿರೂಪದಲ್ಲಿ ಗ್ರಂಥ ರೂಪ ತಾಳುವುದಂತು, ಕ್ರಿಯೆಯಿಂದ ಸಾಕಾರ ಮುದ್ದು ರಾಮ. ಪರ್ವತದ ಸುದಿಯಲ್ಲಿ ಸುದೆಬಟ್ಟಲಿದೆಯೆಂದು, ಓಹೋಹೋ, ನಾಳದ ಹಣ್ಣು ಅಲ್ಲಿ ಗುಡ್ಡದ ಮ್ಯಾಲೆ ಹಣ್ಣಿನ ಗಿಡ ಅದ, ಅದರ ಅಡಿ ಕುಳಿತು ನೆನೆದರೇ ದೊರಕುವುದೇ, ಸಾಹಸದಿ ಸೋಪಾನವೇರದಿರೆ ಜಯವೆಲ್ಲಿ. ಇಚ್ಛೆ ಜೊತೆ ಇರಲಿ ಕ್ರಿಯೆ ಮುದ್ದು ರಾಮ, ಇಚ್ಛೆ ಜೊತೆ ಇರಲಿ ಕ್ರಿಯೆ ಮುದ್ದು ರಾಮ. ಮತ್ತೆ ನಾಳೆ ಮುಂದಿನ ಪ್ರಕರಣ. ನಮಸ್ಕಾರ.